Welcome back to my channel ಪುರ್ಸೊತ್ತು ವ್ಲಾಗ್ಗೆ ಎಲ್ರಿಗೂ ನಮಸ್ಕಾರ.
ಲೋಕದ ಸುಖವೆಲ್ಲ,
ಬೋರನಕಣಿವೆ ಜಲಾಶಯ ಕಣ್ರಿ ನಾವಿವತ್ತು ಹೋಗ್ತಾ ಇರೋದು.
ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು ಕೈ ಇರಲಿರಲಿ ನನಗಾಗಿ, ಕಾಯುವೆನು ಕೊನೆವರೆಗೂ ಕಣ್ಣಾಗಿ.
ಈ ಅಣೆಕಟ್ಟು ಚಿಕ್ಕನಾಯಕನಹಳ್ಳಿಗೆ ಸೇರಿದ್ದು. ಮತ್ತು ಈ ಅಣೆಕಟ್ಟಿಗೆ ಹೋಗ್ಬೇಕಾದ್ರೆ ಹೊಯ್ಸಳಕಟ್ಟೆ ಅಂತ ಒಂದು ಊರು ಬೇರೆ ಸಿಗುತ್ತೆ. ಆ ಊರಿಂದ ಸ್ವಲ್ಪ ದೂರ ಒಳಗಡೆ ಹೋದರೆ ನಮಗೆ ಸಿಗೋದೇ ಬೋರನಕಣಿವೆ. tumkur ಸುತ್ತಮುತ್ತ ಹಾಗೂ ಚಿಕ್ಕನಾಯಕನಹಳ್ಳಿ ಸುತ್ತಮುತ್ತ ಇರೋ ನಮ್ಮ ಗೆಳೆಯ ಗೆಳತಿಯರಿಗೆ ಹೇಳಿ ಮಾಡಿಸಿ ಟ್ರಿಪ್ ಇದೇನೆ. ಯಾಕಂದರೆ ಹೋಗ್ತಾನೆ ತುಂಬ ನೇಚರ್ಗಳನ್ನ ನೋಡ್ಕೊಂಡು ಹೋಗ್ತೀರಾ. ಮಳೆಗಾಲದಲ್ಲಿ ಹೋಗೋಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಯಾಕಂದರೆ ತುಂತುರು ಮಳೆ ಜೊತೆ ಆ ನೇಚರ್ನ ಸವಿತಾ ಹೋಗ್ಬೋದು. ಭಗ್ನ ಪ್ರೇಮಿಗಳು ಸಿಂಗಲ್ ಆಗಿ, ಜೋಡಿ ಹಕ್ಕಿಗಳು ಜೋಡಿಯಾಗಿ ಒಂದು ಸತಿ ಈ ಸ್ಥಳನ ವಿಸಿಟ್ ಮಾಡಿ, ಮೈಂಡ್ ಒಂಥರ ರಿಫ್ರೆಶ್ ಆಗುತ್ತೆ. ಈ ಬೋರನಕಣಿವೆ ಜಲಾಶಯ ಇದೆಯಲ್ಲ, ಅಲ್ಲಿ ಏನಿದೆ, ಏನು ಸ್ಪೆಷಲು, ಸುತ್ತಮುತ್ತ ಪರ್ವತಗಳು, ನಾನು ನಿಮಗೆ ಅದೆಲ್ಲ ತೋರಿಸ್ತೀನಿ ಇವತ್ತು. ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ. ನೀವು ನೋಡಿದ್ರೆ ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ಕೊಂತೀರ ಆ ಜಾಗನ. ಅಷ್ಟು ನೀವು ರೋಡಲ್ಲಿ ಹೋಗ್ತಾನೆ ಅಷ್ಟು ವ್ಯೂಸ್ಗಳು ಕಾಣ್ತವೆ. ಫುಲ್ಲು ಗ್ರೀನ್ ಆ್ಯಂಡ್ ಗ್ರೀನು, ಎಲ್ಲೆಲ್ಲಿ ನೋಡಿದ್ರೂ ಪರ್ವತಗಳು ಪರ್ವತಗಳು. ಬನ್ನಿ ನೋಡ್ಕೊಂಬರೋಣ. ಈ ಅಣೆಕಟ್ಟು ಇನ್ನೂ ಸ್ಪೆಷಲ್ ಏನು ಗೊತ್ತೇನ್ರಿ, ನಮ್ಮ ಮೈಸೂರು ರಾಜರ ಕಾಲದಲ್ಲೇ ನಿರ್ಮಿಸಲಾಗಿತ್ತು. ಇದು ಬಂದು ಮೈಸೂರು ರಾಜರು 10ನೇ ಒಡೆಯರಿದ್ದಾರಲ್ಲ, ಅವ್ರ ಕಾಲದ 1885ರಿಂದ 1897ರ ಅಣೆಕಟ್ಟಿದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಹಿರಿಯೂರಲ್ಲಿರತಕ್ಕಂಥ ಮಾರಿಕಣಿವೆ ಅಣೆಕಟ್ಟಿಗಿನ್ನ 10 ವರ್ಷ ಹಿಂದಿನ ಅಣೆಕಟ್ಟು ನಾನೀಗ ನಿಮ್ಗೆ ತೋರಿಸ್ತಾ ಇರೋದು. ಸುವರ್ಣಮುಖಿ ಅಣೆಕಟ್ಟಿಗೆ ನಿರ್ಮಿಸಲಾದ ಒಂದು ಚಿಕ್ಕ ಅಣೆಕಟ್ಟು ಈ ಬೋರನಕಣಿವೆ ಅಣೆಕಟ್ಟಾಗಿದೆ. ಪ್ರತಿ ಸರಿ ಮಳೆ ಬಂದಾಗ್ಲೂ ಈ ಅಣೆಕಟ್ಟಿನ ಸುತ್ತಮುತ್ತ ತುಂಬ ಹಸಿರು ನೋಡ್ಬೋದು ನಾವು. ಅದರಿಂದ ಈ ಜಾಗ ಒಂದು ಸಣ್ಣ ಟ್ರಿಪ್ಗೆ, ಪಿಕ್ನಿಕ್ಕಿಗೆ ತುಂಬ ಚೆನ್ನಾಗಿದೆ. ಕೆಲವೊಂದಷ್ಟು ಈ ಬೋರನಕಣಿವೆ ಬಗ್ಗೆ ಇನ್ಫಾರ್ಮೇಷನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದು ಸುಮ್ಮನೆ ಜಲಕ್ಕಷ್ಟೇ, ನಾವು ಅದೇ ದಾರಿಲಿ ಹೋಗ್ತಿದ್ವಲ್ಲ, ಅದರಿಂದ ಈ ಬೋರನಕಟ್ಟೆ ಅಣೆಕಟ್ಟನ್ನ ತೋರಿಸ್ಲೇಬೇಕು ಅಂತ ಹೋಗಿದ್ದು. ಬಟ್ ಇದ್ರ ಫುಲ್ ವೀಡಿಯೋನ ನಾನು ನೆಕ್ಸ್ಟ್ ಇನ್ನೊಂದ್ಸತಿ ಯಾವಾಗಲಾದ್ರು ಟ್ರಿಪ್ ಹೋದಾಗ ಹಾಕ್ತೀನಿ ನೋಡಿ. ಹಾಗೂ ಹೊಸ ವ್ಯೂವರ್ಸ್ ಯಾರಾದ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಸುವರ್ಣಮುಖಿ ನದಿಯಿಂದ ಬರ್ತಕ್ಕಂಥ ನೀರು ಈ ಅಣೆಕಟ್ಟೆಗೆ ಬರೋ ನೀರು.